ಈ ಒಂದು ಅವತಾರಕ್ಕೆ ನಾವು ಚಂದ್ರಘಂಟ ಅಂತ ಹೇಳ್ತೀವಿ. ಯಾಕಂದರೆ ಇದು ಸ್ವಲ್ಪ ರೌದ್ರವತಾರ, 10 ಕೈಗಳಿರುತ್ತೆ, ಮತ್ತು ಆ ಚಂದ್ರ ಘಂಟಾನಾದದಿಂದ ಘೋಷಿಸುವಂಥ ಒಂದು ಮುದ್ರೆಯನ್ನು ಹಾಕ್ಕೊಂಡಿರ್ತಾರೆ. ಇದನ್ನೆಲ್ಲ ನೋಡಿ ಕೆಲವರಿಗೆ ಒಂದು ಭಯಾನಕ ರೂಪನೇ ಅಂತಲೇ ಹೇಳ್ಬೋದು.
ಹೌದು
ಆ ಒಂದು ರೂಪದಲ್ಲಿ ಇವತ್ತು ದೇವಿ ವರ್ಸಿರ್ತಾರೆ. ಇದೇ ರೂಪದಲ್ಲಿ ದುಷ್ಟರನ್ನು ಕೂಡ ಸಂಹಾರ ಮಾಡಿರ್ತಾರೆ. ಹಾಗಾಗಿ ಇವತ್ತಿನ ದಿನ ತುಂಬ ಸ್ಪೆಷಲ್ ಅಂತ ಹೇಳ್ತೀನಿ. ಹಾಗೆ ಇವತ್ತು ಎಲ್ಲರೂ ಕೂಡ ನೋಡಿ ನೀಲಿ ಬಣ್ಣದ ಒಂದು ವಸ್ತ್ರ, ನೀಲಿ ಬಣ್ಣದ ಒಂದು ವಸ್ತ್ರ ಆಗಿರ್ಬೋದು, ಅಥವಾ ನೀವೇನಾದರೂ ದೇವಸ್ಥಾನಕ್ಕೆ ದೇವಿಗೆ ಏನಾದರೂ ನೀವು ಸೀರೆ ಕೊಡುವಂಥ ಒಂದು ಹರಕೆ ಇದ್ದರೆ ಅಂದ್ಕೊಳ್ತಾ ಇದ್ದರೆ ಕೆಲವರು ನೀಲಿ ಬಣ್ಣದ ಒಂದು ವಸ್ತ್ರವನ್ನು ಕೊಡಿ, ಅಥವಾ ನೀಲಿ ಬಣ್ಣದ ರವಕೆ ಕಣವನ್ನು ಕೂಡ ಕೊಡ್ಬೋದು, ಅಂದರೆ ಒಂದು ಬ್ಲೌಸ್ ಪೀಸನ್ನು ಕೊಡ್ಬೋದು. ನೀವು ಕೂಡ ನೀಲಿ ಬಣ್ಣದ ಸೀರೆ ಉಟ್ಕೊಂಡ್ರೆ ತುಂಬ ಪಾಸಿಟಿವ್. ಯಾಕಂದರೆ ಇವತ್ತಿನ ಕಲರ್ ಕೂಡ ಅದೇ ಆಗಿರುತ್ತೆ. ನೀಲಿ ಬಣ್ಣದ ಸೀರೆ ಉಟ್ಕೊಂಡು ನೀವು ಏನು 9 ದಿನದ ಪೂಜೆ ಮಾಡ್ತಾ ಇದ್ದೀರಾ, ಅದೇ ರೀತಿ 9 ದಿನದ ಪೂಜೆಯನ್ನು ಮಾಡಿದಾಗ ಖಂಡಿತ ನಿಮಗೆ ಆ ದೇವಿ ಒಲಿತಾಳೆ. ಮತ್ತು ನೋಡಿ, ಇವತ್ತು ಚಿತ್ತ ನಕ್ಷತ್ರ ಅಂತ ಅಂದೆ. ಚಿತ್ತ ನಕ್ಷತ್ರ ಅಂತ ಬಂದಾಗ ಓಕೆ.
ಮೇಡಮ್, ಒಂದು ಕಾಲರ್ ಇದ್ದಾರೆ, ತಗೊಳ್ಳೋಣ. ಹಲೋ,
ಹಲೋ,
ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಕರೆ ನಮ್ಮದು ಒಂಚೂರು ಏನೋ ಕೇಳಬೇಕಾಯ್ತು ಮಗನ ಬಗ್ಗೆ, ನಮ್ಮ ಮನೆ ಬಗ್ಗೆ.
ಹಾಂ ಸರ್, ಡೇಟ್ ಆಫ್ ಬರ್ತ್ ಗೊತ್ತಾ ನಿಮ್ಮದು?
ಅದಕ್ಕೆ ಕೇಳೋಕ್ಕೋಸ್ಕರ. ಹಾಂ, ಡೇಟ್ ಆಫ್ ಬರ್ತು ಮಗಂದು ಐತೆ, ನಮ್ಮದಿಲ್ಲ.
ಓಕೆ, ರಾಶಿ ಹೇಳಿ ಹೋಗ್ಲಿ ನಿಮ್ಮದು.
ಹಾಂ ಹಾಂ,
ನಿಮ್ಮ ರಾಶಿ ಯಾವುದು?
ಏನು?
ರಾಶಿ ಯಾವುದು ನಿಮ್ಮದು?
ಮೀನ ರಾಶಿ.
ಮೀನ ರಾಶಿ. ಓಕೆ ಮೇಡಮ್ ಇದ್ದಾರೆ, ಮಾತಾಡಿ, ಏನು ಪ್ರಶ್ನೆ ಇದೆ ಕೇಳಿ.
ಸರ್ ನಮಸ್ತೆ.
ಹಾಂ, ಸರಿ ಆಯ್ತು.
ಸರ್ ನಮಸ್ತೆ,
ನಮಸ್ಕಾರ ಮೇಡಮ್ ಅವರೇ.
ಎಲ್ಲಿಂದ ಮಾತಾಡ್ತೀರಾ ಸರ್ ನೀವು?
ನಾವು ಹಾಸನ ಜಿಲ್ಲೆ ಅರಸೀಕೆರೆ ಬೊಮ್ಮೇನಹಳ್ಳಿ.
ಸರ್ ನಿಮ್ಮ ಪ್ರಶ್ನೆ
ಹಾಂ,
ಏನು ಸರ್? ನಿಮ್ಮ ಪ್ರಶ್ನೆ ಹೇಳಿ.
ಇದು ಪ್ರಶ್ನೆ ಅಂದರೆ ಮಗಂದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಪೂರ್ತಿ,
ಹಾಂ
ಅದಕ್ಕೆ ಕೇಳೋಕ್ಕೋಸ್ಕರ ಮಾಡಿದೆ.
ಸರ್, ನಿಮ್ಮದು ಮೀನರಾಶಿ ಅಂತ ಹೇಳ್ತಾ ಇದ್ದೀರಾ?
ಹಾಂ,
ಮೀನರಾಶಿ ಅವ್ರಿಗೆ ಆಲ್ರೆಡಿ ಟೈಮ್ ಕೆಟ್ಟಿದೆ. ರಾಶಿಯಲ್ಲೇ ಶನಿ ಇರೋದ್ರಿಂದ ಮತ್ತೆ
ಅಲ್ಲ, ಅವನ್
ಹೇಳಿ,
ನಮಗೆ ಹುಷಾರೇ ಇಲ್ಲ.
ಅದನ್ನೇ ಹೇಳ್ತಾ ಇದ್ದೀನಿ ಕೇಳಿ ಸರ್. ರಾಶಿಗೆ ಶನಿ ಬಂದಿರೋದ್ರಿಂದ ಮತ್ತು ನಿಮ್ಮ ರಾಶಿ ಹಿಂದಿನ ಮನೆ ಕುಂಭರಾಶಿಯಲ್ಲಿ ರಾಹು ಇರೋದ್ರಿಂದ ನಿಮಗೆ ತುಂಬ ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ಅವಮರ್ಯಾದೆ ಆಗುವಂಥ ಒಂದು ಪರಿಸ್ಥಿತಿ ಕೂಡ ಏರ್ಪಟ್ಟಿರುತ್ತೆ ನಿಮಗೆ.
ಹಾಂ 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 ಹಾಂ, ಆಗೈತೆ ಅವಮರ್ಯಾದೆ
ಹ್ಞೂ ಹ್ಞೂ ಸೊ ಅದಕ್ಕೆ
ಇದು.
ಸರ್, ಟಿವಿ ನೋಡಿ ಮಾತಾಡಬೇಡಿ, ಫೋನಲ್ಲಿ ಮಾತಾಡಿ.
ಹಾಂ,
ನೀವು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ ಸರ್. ಇವಾಗ ಅವಮರ್ಯಾದೆ ಆಗಿದೆ, ಅದು ಹಿಂಗೆ ಕಂಟಿನ್ಯೂ ಆಗಿ.
ಆಯ್ತೆ ಅಂದರೆ ಈಗ ಮಗನ ಹೆಂಡತಿ ತೀರೋಗಿ 5 ವರ್ಷದ ಮೇಲೆ 3 ತಿಂಗಳಾಯ್ತು.
ಹಾಂ ಹಾಂ ಹ್ಞೂ.